Hello my dear students, welcome back to our channel. ನಿಮ್ಮ ಎಫ್ ಎ ಒನ್ ಪರೀಕ್ಷೆಗೆ ಉಪಯುಕ್ತವಾಗಲಿ ಅಂತ ಹೇಳಿ ನಾನು ಲೆಸನ್ ವೈಸ್ ಇಂಪಾರ್ಟೆಂಟ್ ಕ್ವಶನ್ಸ್ನ ಹೇಳ್ತಾ ಇದ್ದೀನಿ. ಅದರಂತೆ ಇವತ್ತಿನ ದಿನ ಒಂಬತ್ತನೇ ತರಗತಿಯ ಪ್ರಥಮ ಪದ್ಯ ಹೊಸ ಹಾಡು, ಈ ಪದ್ಯದಲ್ಲಿ ಕೇಳಬಹುದಾದಂತಹ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವುದು ಅಂತ ಹೇಳಿ ನೋಡ್ತಾ ಹೋಗೋಣ.
ಪದ್ಯ ಹೊಸ ಹಾಡು. ಫಸ್ಟ್ ಮೈನ್ ಕೊಟ್ಟಿರ್ತಕ್ಕಂಥ ಪ್ರತಿ ಹೇಳಿಕೆಗೂ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿರುತ್ತೆ. ಅವುಗಳಲ್ಲಿ ಸರಿ ಉತ್ತರ ಆರಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಮೊದಲನೇ ಪ್ರಶ್ನೆ, ವೀರ ಭರವಸೆಯಿಂದ ಪದದಲ್ಲಿ ಬಂದಿರುವ ವಿಭಕ್ತಿಯ ಹೆಸರು ಅಂತೇಳಿ ಕೇಳಿದ್ದಾರೆ. ಆಪ್ಷನ್ ಎ ತೃತೀಯ, ಆಪ್ಷನ್ ಬಿ ಪಂಚಮಿ, ಆಪ್ಷನ್ ಸಿ ಷಷ್ಠಿ, ಆಪ್ಷನ್ ಡಿ ಸಪ್ತಮಿ. ವೀರ ಭರವಸೆಯಿಂದ, ಇಂದ ಅಂತ ಹೇಳಿ ಪ್ರತ್ಯಯ ಬಂದಿರೋದನ್ನ ನೋಡ್ಬೋದು. ಹಾಗಾಗಿ ಇದು ತೃತೀಯ ವಿಭಕ್ತಿಗೆ ಉದಾಹರಣೆ. ಎರಡನೇ ಪ್ರಶ್ನೆ, ಉನ್ನತೋನ್ನತ ಪದದಲ್ಲಿ ಆಗಿರುವ ಸಂಧಿ. ಆಪ್ಷನ್ ಎ ಸವರ್ಣದೀರ್ಘ ಸಂಧಿ, ಆಪ್ಷನ್ ಬಿ ಗುಣಸಂಧಿ, ಆಪ್ಷನ್ ಸಿ ವೃದ್ಧಿ ಸಂಧಿ, ಆಪ್ಷನ್ ಡಿ ಎನ್ ಎಣ್ ಸಂಧಿ. ಉನ್ನತೋನ್ನತ ಅಂತಕ್ಕಂಥದ್ದು ಗುಣಸಂಧಿಗೆ ಉದಾಹರಣೆ. ನಂತರ ನಡೆ ನುಡಿ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆ. ನಡೆ ನುಡಿ, ಆಪ್ಷನ್ ಎ ಅನುಕರಣಾವ್ಯಯ, ಆಪ್ಷನ್ ಬಿ ದ್ವಿರುಕ್ತಿ, ಆಪ್ಷನ್ ಸಿ ಜೋಡಿ ನುಡಿ, ಆಪ್ಷನ್ ಡಿ ನುಡಿಗಟ್ಟು. ಇದು ಜೋಡಿ ನುಡಿ ಅಥವಾ ಜೋಡಿ ಪದಕ್ಕೆ ಉದಾಹರಣೆ. ನಂತರ ಸೆಕೆಂಡ್ ಮೈನ್, ಮೊದಲೆರಡು ಪದಗಳಿಗೆ ಇರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿ ಪದ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಪ್ರಶ್ನೆ ಈ ರೀತಿಯಾಗಿದೆ, ಬಾನು ಆಕಾಶ, ಭಾನು ಡ್ಯಾಶ್ ಅಂತೇಳಿ ಕೇಳಿದ್ದಾರೆ. ಒಂದು ಭಾನು ಅಂದರೆ ಆಕಾಶ ಅಂತ, ಇನ್ನೊಂದು ಭಾನು ಅಂತ ಅಂದರೆ ಅದು ಸೂರ್ಯ ಅಂತ ಅರ್ಥ. ನಂತರ ಐದನೇ ಪ್ರಶ್ನೆ, ಧ್ವನಿ ದನಿ ತತ್ಸಮ ತದ್ಭವಕ್ಕೆ ಸಂಬಂಧಿಸಿದ ಪ್ರಶ್ನೆ, ಯುಗ ಡ್ಯಾಶ್ ಯುಗ ಜುಗ. ನಂತರ ಆರನೇ ಪ್ರಶ್ನೆ, ಹೊಸ ಹಾಡು ಕರ್ಮಧಾರಿಯ ಸಮಾಸ, ಬೆನ್ನಟ್ಟು ಕ್ರಿಯಾ ಸಮಾಸ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಹಾಡು ನುಡಿಗುಂಡುಗಳು ಯಾವುದರ ಬೆನ್ನಟ್ಟಬೇಕು? ಹಾಡು ನುಡಿಗುಂಡುಗಳು ಭಯದ ಬೆನ್ನಟ್ಟಬೇಕು. ಭಾನುಭುವಿ ಯಾವುದರಿಂದ ಬೆಳಗಬೇಕು? ಜಡನಿದ್ರೆ ಸಿಡಿದೆದ್ದ ವೀರಟ್ಟ ಹಾಸದಲ್ಲಿ ಭಾನುಭುವಿ ಬೆಳಗಬೇಕು. ಕಡಿದೊಗೆಯಬೇಕಾದ ಪಾಶಗಳು ಯಾವುವು? ಜಾತಿ, ಕುಲ, ಮತ, ಧರ್ಮ ಇವು ಕಡಿದೊಗೆಯಬೇಕಾದ ಪಾಶಗಳು. ನಂತರ ಕಯ್ಯಾರ ಕಿ ಕಿಣ್ಣಣ್ಣರಯ್ಯವರ ಪರಿಚಯವನ್ನ ಮಾಡಿಕೊಡಿ ಅಂತ ಕೊಟ್ಟಿದ್ದಾರೆ. ನಂತರದ ಪ್ರಶ್ನೆ, ಕವಿ ಎಂತಹ ಹಾಡನ್ನ ಹಾಡಿದಾಗ ವೀರಧ್ವನಿ ಏರಬೇಕು ಎಂದು ಬಯಸಿದ್ದಾರೆ? ನಂತರ ಕವಿ ಎಂತಹ ಹಾಡು ಗುಡುಗಬೇಕು ಎಂದು ಆಶಿಸಿದ್ದಾರೆ, ಇದನ್ನು ಕೊಟ್ಟಿದ್ದಾರೆ. ನಂತರ ಪದ್ಯ ಪೂರ್ಣಗೊಳಿಸಿ ಕೊಟ್ಟಿದ್ದಾರೆ. ನವಭಾವ ನವಜೀವ ನವಶಕ್ತಿ ತುಂಬಿಸುವ ಹಾಡೊಮ್ಮೆ ಹಾಡಬೇಕು, ಆ ಪ್ಯಾರನ ನೀವು ಬರೀಬೇಕು. ನಂತರ ನಡೆನುಡಿಗಳೆಡೆಯಲ್ಲಿ ಪದತಾಳ ಗತಿಯಲ್ಲಿ ಕ್ರಾಂತಿ ಕಿಡಿ ಕೆರಳಬೇಕು, ಈ ಹೇಳಿಕೆಗೆ ಸಂದರ್ಭ ಮತ್ತು ಸ್ವಾರಸ್ಯವನ್ನು ಬರೀಬೇಕು. ಸೊ ಇದಿಷ್ಟು ಹೊಸ ಹಾಡು ಪದ್ಯದಲ್ಲಿ ಕೇಳಬಹುದಾದಂತಹ ಇಂಪಾರ್ಟೆಂಟ್ ಕ್ವಶನ್ಸ್. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ.